ರಸ್ತೆ ನಿರ್ಮಾಣ ಆಗದಿದ್ದರೆ ಪಂಚಾಯಿತಿ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಸ್ಥಳೀಯರು ಎಚ್ಚರಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಾರ್ಡ್ ಮೂವತ್ತೊಂದರಲ್ಲಿರುವ ಲಕ್ಷ್ಮೀನಗರದ ಸೀಮಿ ಲಕ್ಕಮ್ಮ ದೇವಸ್ಥಾನದ ರಸ್ತೆ ತೀವ್ರ ಹಾಳಾಗಿದ್ದು, ಶೀಘ್ರ ದುರಸ್ತಿಪಡಿಸಿ ಸಂಭವಿಸುತ್ತಿರುವ ಅಪಘಾತಗಳನ್ನು ತಪ್ಪಿಸಬೇಕು ಎಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ. ಆರ್ ಕೆ ರಾಠೋಡ್, ಶ್ರೀಶೈಲ ಮಜಗುನಿ, ಮಹಾಂತೇಶ್ ಸನದಿ ಅವರು ಮಾತನಾಡಿ, ಲಕ್ಷ್ಮೀನಗರದ ಒಂದನೇ ಮುಖ್ಯ ರಸ್ತೆ ಬಡಾವಣೆ ನಿವಾಸಿಗಳು ಯಾವುದೇ ದೇಶದಲ್ಲಿ ಬದುಕುತ್ತಿದ್ದೇವೆ ಎನ್ನುವ ಮನಸ್ಥಿತಿಗೆ ಬಂದು ತಲುಪಿದ್ದೇವೆ ಎಂದು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ವಾರ್ಡ್ನಲ್ಲಿ ಸೂಕ್ತ ರಸ್ತೆಗಳಿಲ್ಲ, ಚರಂಡಿ ಇಲ್ಲ, ಇದರೊಟ್ಟಿಗೆ ವಿದ್ಯುತ್ ದೀಪಗಳ ಕೊರತೆ, ಒಳಚರಂಡಿ ವ್ಯವಸ್ಥೆ ಮಾಡಲಾಗಿದ್ದು ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತಾಗಿದೆ. ಕುಂಬಾರಹಳ್ಳ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವುದರಿಂದ ಆಸ್ತಿ ತೆರಿಗೆಯನ್ನು ಪಂಚಾಯಿತಿಗೆ ಸಂದಾಯ ಮಾಡುತ್ತೇವೆ, ಸ್ವಲ್ಪ ತಡವಾದರೂ ಶೇಕಡ ಹತ್ತರಷ್ಟು ದಂಡ ವಿಧಿಸಲಾಗುವುದು ಎಂದು ನೋಟಿಸ್ ಜಾರಿ ಮಾಡ್ತಾರೆ. ಆಸ್ತಿ ತೆರಿಗೆ ಸಂದಾಯ ಮಾಡಿದರೂ ಕೂಡ ಪಂಚಾಯಿತಿಯಿಂದ ನಮ್ಮ ಬಡಾವಣೆಯಲ್ಲಿ ಯಾವುದೇ ತರಹದ ಸೂಕ್ತ ಕೆಲಸಗಳಾಗ್ತಾ ಇಲ್ಲ. ಮತದಾನ ಹಕ್ಕು ನಗರಸಭೆ ವ್ಯಾಪ್ತಿಯಲ್ಲಿರುವುದರಿಂದ ಜನಪ್ರತಿನಿಧಿಗಳಿಗೆ ಹಲವು ವರ್ಷಗಳಿಂದ ಮೂಲ ಸೌಲಭ್ಯ ಒದಗಿಸುವಂತೆ ಅವರಿಗೂ ಕೂಡ ಮನವಿ ಮಾಡಿದರೂ ಸಮಸ್ಯೆ ಬಗೆಹರಿತಾ ಇಲ್ಲ. ಹೀಗಾಗಿ ಸಂಬಂಧಪಟ್ಟವರು ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ. ಸಮರ್ಪಕ ವಿದ್ಯುತ್ ದೀಪಗಳ ಕೊರತೆಯಿಂದ ಊರ ಹೊರಗಿರುವ ಕಾರಣ ರಾತ್ರಿ ಭಯದಲ್ಲಿ ಬದುಕುವಂತಾಗಿದೆ. ಈ ರಸ್ತೆಯಲ್ಲಿ ಸಾಕಷ್ಟು ತಗ್ಗು ಗುಂಡಿಗಳು ಬಿದ್ದಿವೆ. ರಸ್ತೆಯಲ್ಲಿ ಮಳೆ ನೀರಿನಿಂದ ತಗ್ಗು ಗುಂಡಿಗಳು ತುಂಬಿ ವಾಹನ ಸವಾರರು, ವೃದ್ಧರು ಸಂಚರಿಸುವ ಸಂದರ್ಭದಲ್ಲಿ ಬಿದ್ದು ಕೈಕಾಲು ಮುರಿದುಕೊಂಡಂತಹ ಘಟನಾವಳಿಗಳು ಜರುಗಿವೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಪಂಚಾಯಿತಿ ಮತ್ತು ನಗರಸಭೆ ಎರಡೂ ಸಂಸ್ಥೆಗಳ ಮುಂದೆ ಕುಳಿತು ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. Imtiaz Pathan, N A Bhagwan, C G Shirol, Gous Talikoti, Ram Talla Aparadh, Shamsuddin Bilagi, Munna Telsanga, Naikba Kavali, Chidanand Chalavadi ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಇಪ್ಪತ್ತ್ಮೂರು ವರ್ಷ ಆತ್ರಿ ಮನಿ ಕಟ್ಟಿ. ಈ ರೋಡ್ ಏನು ಮಾಡಿ ಕೊಡ್ರಿ ಅಂತೇಳಿ ನಾವು ಪಂಚಾಯತಿ ಅವ್ರು ಕೇಳಿದ್ರೆ ಪಂಚಾಯತಿ ಅವ್ರ ನಮ್ಮ ಕಡೆ ಬಜೆಟ್ ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರ. ಮುನ್ಸಿಪಾಲ್ಟಿ ಅವ್ರು ಕೇಳಿದ್ರೆ ಮುನ್ಸಿಪಾಲ್ಟಿಯಾಗ ಬಜೆಟ್ ನಮಗೆ ಸಂಬಂಧ ಇಲ್ಲ, ನಿಮ್ಮ ಆಸ್ತಿ ಅಲ್ಲಿ ಐತಿ, ಅಲ್ಲಿ ಹೋಗ್ರಿ ಅಂತ ಅವ್ರು ಹೇಳ್ತಾರ. ಹೋಟ್ ಆದ್ರ ಮುನ್ಸಿಪಾಲ್ಟಿ ಹೋಟ್ ತಗೋತಾರ, ಪಂಚಾಯತಿ ಅವರು ಇದು ಟ್ಯಾಕ್ಸ್ ತಗೋತಾರ. ಆದ್ರ ನಮ್ಮ ಮೂಲ ಸೌ ಮೂಲ ಹಕ್ಕು ಸೌಕರ್ಯ ನಮ್ಗೆ ಏನು ಕೊಡ್ತಾನೆ ಇಲ್ಲ. ನಮ್ಗೆ ರೋಡ ಮತ್ತು ಡ್ರೈನೇಜ್ ಯಾವ್ದು ಇಲ್ರಿ. ಇದು ಏನೈತಿ ಪೂರ್ತಿ ರೋಡ ಇದು ಎರಡ್ ಸಾವಿರ ಎರಡರಿಂದ ಇದೇ ಟೈಪ್ ಐತ್ರಿ. ಎಲ್ಲಿ ತನಕ ನಮ್ಗೆ ಒಟ್ಟ ರೋಡ್ ಮಾಡಿಕೊಟ್ಟೆ ಇಲ್ಲ ಯಾರು. ನಾವ್ ಎಲ್ಲಾರ ಕೇಳಿ ಕೇಳಿ ಇಷ್ಟು ಜನ ಪಂಚಾಯತಿಗೆ ಹೋಗಿವು, ಮುನ್ಸಿಪಾಲ್ಟಿಗೆ ಹೋಗಿವು, ಎಲ್ಲಾ ಕಡೆ ಹೋಗಿವು, ಶಾಸಕರ ಕಡೆ ಹೋಗಿವು, ಮಾಜಿ ಶಾಸಕರ ಕಡೆ ಹೋಗಿವು, ಎಲ್ಲಾ ಕಡೆ ಹೋಗಿವು. ಆದ್ರೆ ಯಾರು ನಮ್ಗೆ ಹಚ್ಕೊಳಂಗಿಲ್ಲ. ಎಲ್ಲಾರು ಕೇಳಿದ್ರ ಮುನ್ಸಿಪಾಲ್ಟಿಗೆ ಬರ್ರಿ ಅಂತಾರ. ಮುನ್ಸಿಪಾಲ್ಟಿಯಾಗ ಹೋದ್ರ ಅವರು ನಮ್ಗೆ ನಮ್ಗೆ ಸಂಬಂಧ ಇಲ್ಲ ಅಂತ ಅವ್ರು ಅಂತಾರ.
ಅದಕ್ಕೆ ನಮ್ಗೆ ಈ ರೋಡಿಂದ ಭಾಳ ಇದಾಗೈತ್ರಿ. ಅದಕ್ಕೆ ನಮ್ಗೆ ಈ ರೋಡ್ ಮಾಡಿಸ್ಕೊಡ್ಬೇಕಂತೇಳಿ ನಾವು ಕಳಕಳಿಯಿಂದ ಎಲ್ಲ ನಮ್ಮ ಜನ ಪರವಾಗಿ ನಾವು ವಿನಂತಿ ಮಾಡಿ ಬೇಡ್ಕೊತೀವಿ ರೀ.
ಸರ್, ನಾವು ಶ್ರೀಶೈಲ್ ಮುಜುಗೋನಿ ಅಂತ ಹೇಳ್ರಿ, ಲಕ್ಷ್ಮೀನಗರ್ ಒಂದನೇ ಕ್ರಾಸು, ಕುಂಚನೂರು ರೋಡ್, ಜಮಖಂಡಿ ರೀ. ನಮ್ದು ಇದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದನೂ ಇಲ್ಲಿ ರೋಡು ಇಲ್ಲ, ಮೂಲ ಸೌಕರ್ಯ ಯಾವುದೂ ಇಲ್ರಿ. ಗಟರು ಆಗಬೇಕು, ಪ್ಲಸ್ ಡ್ರೈನೇಜ್ ಇಲ್ಲ, ರೋ ಆಮೇಲೆ ರೋಡು ಮಾಡಿಲ್ಲ. ಮುಂದಿನ ಲಕ್ಷ್ಮೀನಗರ ಅದು ಅದ ಮುಂದಿನ ರೋಡ್ ಮಾಡ್ಯಾರ್ರಿ, ಅದೆಲ್ಲ ಡ್ರೈನೇಜ್ ಆಗೈತಿ, ರೋಡು ಆಗೈತಿ, ಗಟ್ರು ಆಗೈತ್ರಿ. ಹಿಂದೆ ಬಸವನಗರ ಅದು ಪಂಚಾಯತಿ ಅಂಡರ್ನಾಗ ಬರ್ತದ್ರಿ, ಅದನ್ನು ಗಟ್ರು ಮುಂಚೆ ಡ್ರೈನೇಜು ರೋಡು ಎಲ್ಲ ಮಾಡ್ಯಾರ. ಇದೊಂದು ನಡಬರ್ಕಿಲ್ಲ ಇನ್ನು ಉಳ್ದದ್ರಿ. ನಾವು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದಿಂದ ಏನಿದಿಲ್ಲ, ಇನ್ನು ಇನ್ನತನ ಇಲ್ಲಿ ಏನು ಸೌಕರ್ಯನ ಸಿಕ್ಕಿಲ್ಲ ನಮಗ. ಇಲ್ಲೆಲ್ಲ ಜನ ರೋ ನೋಡಿದ್ರಿ ನೀವು ರೋಡ್ ಇದು ಏನೈತಿ ಅನ್ನೋದ್ರಿ ಪರಿಸ್ಥಿತಿ. ಇಲ್ಲಿ ಸಾಕಷ್ಟು ಜನ ಬಿದ್ದಾರ, ಹೋಗೋ ಮುಂದಾಗ್ಲಿ ಗಾಡಿ ಮೇಲೆ ಆಗಲಿ ಅಥವಾ ರಾತ್ರಿ ಬರೋ ಟೈಮ್ದಾಗ ಸಾಕಷ್ಟು ಜನ ಬಿದ್ದಾರ್ರಿ ಇಲ್ಲಿ. ಮತ್ತ್ ನಾವು ಪಂಚಾಯತಿ ಟ್ಯಾಕ್ಸ್ ಕಟ್ಟಬೇಕಾದ್ರೂ ಸಹಿತ ಒಂದ್ ಸಲ ತುಂಬ್ಲಿಕ್ಕಂದ್ರೆ ಹತ್ತು ಪರ್ಸೆಂಟ್ ಬಡ್ಡಿ ಹಾಕಿ ತುಂಬ್ಕೋತಾರ ನಮ್ ಕಡೆ. ಅದ್ರ ತಕ್ಕ ನಮಗೆ ಕೆಲಸ ಮಾಡಿ ಕೊಡ್ಬೇಕ್ರಲ್ಲ ಇಲ್ಲಿ. ಇನ್ನತನ ಏನೂ ಆಗಿಲ್ಲ. ಅದಕ್ಕೆ ಈ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟ, ಆದಷ್ಟು ಜಲ್ದಿ ಇದನ್ನ ನಮಗೆ ಕ್ರಮಕ್ಕೆ ಕೊಂಡು ರೋಡು, ಡ್ರೈನೇಜು ಪ್ಲಸ್ ಗಟ್ರು ಎಲ್ಲ ಡೆವಲಪ್ಮೆಂಟ್ ಮಾಡಿ ಕೊಟ್ಟ ನಂತರ ನಾವು ಇದೇನಿರ್ತೀವಿ. ಇಲ್ಲಾಂದ್ರೆ ಪಂಚಾಯತಿ ಪ್ಲಸ್ ನಗರಸಭೆ, ನಗರಸಭೆ ಮೂವತ್ತೊಂದನೇ ವಾರ್ಡ್ ಬರ್ತದ್ರಿ ಇದು. ಇಲ್ಲಿ ಇನ್ನೂ ತನ ಮೆಂಬರ್ ಯಾರು ಅಂತ ಗೊತ್ತಿಲ್ಲ, ಆ ಮೆಂಬರ್ನು ಬಂದಿಲ್ಲ ಸನ್ನದಿ ಅಂತ ಹೇಳ್ರಿ. ಅದಕ್ಕೆ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ತೀವಿ, ಪಂಚಾಯತಿ ಅವ್ರಿಗೆ ಹೇಳ್ತೀರಿ. ಇದ್ರ ಮುಖಾಂತರ ಆದಷ್ಟು ಜಲ್ದಿ ಈ ತಿಂಗಳು ಮುಗಿದ್ರೆ ನಮ್ಗೆ ಏನ್ರ ಬಂದು ಇಲ್ಲಿ ಸ್ವಲ್ಪ ಕೆಲಸದ ಅದನ್ನ ಆಗ್ಲಿಕ್ಕ ಬಂದ್ ಎರಡು ಕಡೆ ಮುತ್ತಿಗೆ ಹಾಕಿ ನಾವು ಇದು ಮಾಡ್ತೀವಿ ಅಷ್ಟೇ.
ಬರೀ ಇದ ಮಾತು ಹೇಳ್ತಾರೆ ಅವರು. ಈಗ ಮಾಡೋಣ ನೋಡೋಣಪ್ಪ ಮಾಡೋಣ ಅಂತಂದು ಹೇಳ್ತಾರೆ. ಇದನ್ನ ಮಾಡಿದ ಬಗ್ಗೆ ಅದೇ ಇದೇ ರೀತಿಯಿಂದ ಆಗೋದು, ಇದೇ ರೀತಿಯಿಂದ ಮತ್ತೆ ಬರೋದು, ನೋಡೋದು, ಮತ್ತೆ ಎರಡು ದಿವ್ಸ ಬಿಟ್ಟು ಹೋಗೋದು, ಮತ್ತ ಮತ್ತೆ ಅದೇ ರೀತಿ ಮಳಿ ಆಯ್ತಂದ್ರೆ ಯಾರು ಹೆಣ್ಮಕ್ಳು ಹೋಗಕ್ ಬರಕ್ತಿಲ್ಲ. ಯಾರಿಗೂ ಒಂದು ಅಜ್ಜಿಯವ್ರು ಹೊರಗೆ ಬರ್ಬೇಕಂದ್ರೆ ಕಾಲ್ ಜಾರಿ ಬೀಳ್ತಾರೆ. ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಅಲ್ಲ ಸರ್, ಈ ನಡುವಿನ ಲೈನ್ ಅವ್ರು ಏನ್ ಮಾಡ್ಯಾರ ಅನ್ನೋದು ಅರ್ಥ ಆಗಲ್ದು.
ಏನು ರೋಡಿಗೆ ತಿರುಗಾಡ ರೋಡಿ ನಾವು ಈ ರೋಡಿಗೆ ತಿರುಗಾಡ್ಬೇಕು ಏನ್ ಬ್ಯಾಡೋ ನಮ್ಗೆ ಗೊತ್ತಾಗ್ತಾ ಇಲ್ಲ ರೀ.
ನಾವು ಮುಂದಿನ ಲೈನ್ ಮಾಡ್ಯಾರ, ಹಿಂದಿನ ಲೈನ್ ಮಾಡ್ಯಾರ. ಇಲ್ಲಿ ಸಾಲಿ ಹುಡುಗರು ಅಡ್ಡಾಡಕ್ ಸಮಸ್ಯೆ ರೀ
ಇದು ಇದೇನು ನಾವು ಬ್ಯಾರೆ ದೇಶನಾಗ ಇದೀವ ಏನ್ ಇದ ನಾವು ಇದು ಕರ್ನಾಟಕನಾಗ ಇದೀವ, ಎಲ್ಲಿದೀವ ನಮ್ಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಈ ಈ ರೀತಿಯಿಂದ ಆದ್ರೆ ನಾವು ಯಾವ ಟ್ಯಾಕ್ಸ್ ತುಂಬಿರಿ ಏನ್ ಫಾಯ್ದಾ ಐತಿ ನಮಗೆ? ಈ ಟ್ಯಾಕ್ಸ್ ತುಂಬುದು ಮತ್ತೆ ಟ್ಯಾಕ್ಸ್ ತುಂಬುದು ಬಿಟ್ರೆ ಹತ್ತು ಪರ್ಸೆಂಟ್ ಹಾಕಿ ಇಪ್ಪತ್ತು ಪರ್ಸೆಂಟ್ ಹಾಕಿ ಮತ್ತೆ ನಮಗೆ ಅದನ್ನ ಇದು ಮಾಡ್ತಾರೆ ಅವರು. ಅದ್ರ ರೀತಿಯಿಂದ ಇದು ಇಲ್ಲಿ ಇರುವುದ ನಮಗೆ ಒಂದು ಹರಾಸ್ಮೆಂಟ್ ಆದಂಗೆ ಆಗಿಬಿಟ್ಟಿದೆ ಇದು. ಯಾ ಅಧಿಕಾರಿಗಳು ಎಲ್ಲ ಇದಕ್ಕೆ ಈ ರೋಡಿಗೆ ಏನು ಕಣ್ಣು ಮುಚ್ಕೊಂಡ್ ಕೂತಿದಾರೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಸರ್.
ಈ ರೋಡಿಗೆ ಅಧಿಕಾರಿಗಳು ಏನು ಕಣ್ಣು ಮುಚ್ಕೊಂಡ್ ಕೂತಾರೋ ಏನ್ ಮಾಡ್ತಾ ಇದಾರೆ ಕೇಳಕ್ ಹೋದ್ರೆ ಒಂದ್ ಹೇಳುದು, ಏನ್ರ ಒಂದ್ ಹೇಳುದು, ಆಯ್ತಪ್ಪ ಬರ್ತೀನಿ ನೋಡೋನು. ಇವ್ರ ಹತ್ರ ಗುಳ್ಗುಂಟಿಯವ್ರ ಹತ್ರ ಹೋದಿವು, ಗುಳ್ಗುಂಟಿಯವರು ಅದನ್ನೇ ಹೇಳಿದ್ರು, ಇಲ್ಲಪ್ಪ ಬರೋಣ ನೋಡೋಣ ಮಾಡಿ ಕೊಡೋಣ ಅಂತಂದ್ರು. ಅವರು ನೋಡೋಣ ಅಂತಂದ್ರು ಹಂಗ ಹಂಗ ಕೂತ್ರು. ಈ ಇಲ್ಲಿ ಬರೋದು ತ್ರಾಸ ಅಂತೂ ಯಾರು ನೋಡಾಕ್ತಾ ಇಲ್ಲ.
ಸರ್ ಯಾವ ಆದಷ್ಟು ಜಲ್ದಿ ಇಲ್ಲಿ ಪಿ ಡಿ ಅವರು ಬರ್ಬೇಕ್ರಿ, ಅಧ್ಯಕ್ಷರು ಬರ್ಬೇಕು. ಇದೇನಾಯ್ತು ಪರಿಸ್ಥಿತಿ ನೋಡ್ಕೊಂಡು ಆದಷ್ಟು ಜಲ್ದಿ ಕ್ರಮ ಕೈಗೊಳ್ಬೇಕ್ರಿ. ಎ ಸಿ ಅವರಾಗ್ಲಿ, ಡಿ ಸಿ ಅವರಾಗ್ಲಿ, ಸಿ ಎಸ್ ಅವರು, ಸಿ ಒ ಯಾರೇ ಇದ್ರು ಸಹಿತ ಬಂದ್ ಅವ್ರಿಗೆ ಕ್ರಮ ಕೈಗೊಳಕ್ ಇದು ಮಾಡ್ಬೇಕ್ರಿ ಅಷ್ಟೇ ರೀ.
ಈ ಮಾಧ್ಯಮದ ನಾವು ಹೇಳ್ಕೊಳ್ಳೋದು ಇಷ್ಟೇ ರೀ,
ಆದಷ್ಟು ಈ ಈ ತಿಂಗಳು ಹಾ ರಿಕ್ವೆಸ್ಟ್ ಮಾಡ್ಕೋತೀವ್ರಿ, ಬಂದ್ ಇಲ್ಲಿ ನಮ್ಗೆ ಏನೈತೆ ಇದನ್ನ ಮಾಡಿ ಕೊಡ್ಬೇಕು ಅಷ್ಟೇ ರೀ.
ಗೊತ್ತೀರಿ. ಮತ್ತೆ ನೋಡ್ ರೋಡ್ ಎಲ್ಲ ಬ್ಲಾಕ್ ಮಾಡಿ ನಾವು ಏನು ಸ್ಟ್ರೈಕ್ ಮಾಡ್ಬೇಕಂತ ಮಾಡಿದೀವಿ, ಅದನ್ನು ಮುತ್ತಿಗೆ ಹಾಕ್ತಿವಿ ಅದನ್ನು ಮುತ್ತಿಗೆ ಹಾಕ್ತಿವಿ.
ಮತ್ ನಮ್ಮ ಓಟ್ ಇದ್ದುದು ಎಲ್ಲ ಇಲ್ಲೇ ಮುನ್ಸಿಪಾಲಿಟಿ ಓಟ್ ಅದಾವ್ರಿ.
ರೋಡ್ ಎಲ್ಲ ಬ್ಲಾಕ್ ಮಾಡಿ ನಾವು ಪೂರಾ ಸ್ಟಾಪ್ ಮಾಡ್ಬೇಕಂತ ಮಾಡಿದೀವಿ.